ಜಪಾನ್ನಲ್ಲಿ ಈ ತಿಂಗಳ ಇಪ್ಪತ್ಮೂರರಿಂದ ಆಗಸ್ಟ್ ಮೂವತ್ತೊಂದರವರೆಗೆ ನಡೆಯಲಿರುವ ಅಂತಾರಾಷ್ಟ್ರೀಯ ಮಟ್ಟದ ಜಂಪ್ ರೋಪ್ ಕ್ರೀಡೆಯಲ್ಲಿ ಭಾರತ ತಂಡವನ್ನು ಕೊಪ್ಪಳ ಜಿಲ್ಲೆಯ ವಣಗೇರಿ ಗ್ರಾಮದ ಮಂಜುನಾಥ ಮತ್ತು ಹನುಮಸಾಗರ ಗ್ರಾಮದ ಭೀಮೇಶ್ ಹತ್ತೊಂಬತ್ತು ವರ್ಷ ಒಳಗಿನ ಸ್ಪರ್ಧೆಯಲ್ಲಿ ಪ್ರತಿನಿಧಿಸಲಿದ್ದಾರೆ.
ದೇಶದ ಪರವಾಗಿ ಆಡಿ ಒಂದು ಮೆಡಲ್ ಮಾಡೋಕಂತ ದೊಡ್ಡ ಆಸೆ ಇದೆ, ಕನಸಿದೆ ಸರ್.
ದೂರದರ್ಶನದೊಂದಿಗೆ ಕ್ರೀಡಾಪಟು ಮಂಜುನಾಥ್, ಚಿಕ್ಕ ವಯಸ್ಸಿನಿಂದ ದೇಶವನ್ನು ಪ್ರತಿನಿಧಿಸುವ ಕನಸು ಇತ್ತು, ಈಗ ಅದು ನೆರವೇರಿದೆ.
ಚಿಕ್ಕ ವಯಸ್ಸಿನಿಂದಲೂ ನನಗೆ ಒಂದು ಇಂಡಿಯಾ ಪರವಾಗಿ ಆಡ್ಬೇಕನ್ನೋ ಒಂದು ಹಂಬಲ ಇತ್ತು. ಈಗ ಅದು ಒಂದು ಆಸೆ ಸಿಕ್ಕಿದೆ, ನೆರವೇರಿಸಲು ನನಗೆ ಸಾಧ್ಯವಾಗಿದೆ.
ಜಪಾನ್ ದೇಶದಲ್ಲಿ ನಡೆಯುವ ಏಷಿಯನ್ ಜಂಪ್ ರೋಪ್ ಆಟವಾಡಿ ಗೆಲುವು ಸಾಧಿಸುವ ವಿಶ್ವಾಸವಿದೆ ಎಂದರು.
ಅದರಿಂದ ನನಗೆ ಖುಷಿ ಆಗಿದೆ. ಹಾಗೂ ನಮ್ಮ ಜಿಲ್ಲೆಯಲ್ಲಿ ಪರವಾಗಿ ನಾನು ಕರ್ನಾಟಕ ಪರವಾಗಿ ಆಡಬೇಕಂದ ಹಂಬಲದಿಂದ ಈಗ ಇಂಡಿಯಾ ಪರವಾಗಿ ಜಪಾನ್ ಅಲ್ಲಿ ನಡೀತಿರೋ ಏಷ್ಯನ್ ಜಂಪ್ ರೋಪ್ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸಿ ಮೆಡಲ್ ಮಾಡುವ ಆಸಕ್ತಿನೂ ಹೊಂದಿರುತ್ತೇನೆ.
ಜಂಪ್ ರೋಪ್ನಲ್ಲಿ
ದೈಹಿಕ ಶಿಕ್ಷಣಾಧಿಕಾರಿ ಬಸವರಾಜ್, ಅಂತಾರಾಷ್ಟ್ರೀಯ ಜಂಪ್ ರೋಪ್ ಕ್ರೀಡೆಗೆ ಕೊಪ್ಪಳ ಜಿಲ್ಲೆಯ ಇಬ್ಬರು ಕ್ರೀಡಾಪಟುಗಳು ಭಾಗವಹಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ ಎಂದರು.
ಒಂದು ಆ ಜಂಪ್ ರೋಪಿನ ಒಂದು ಉಸ್ತುವಾರಿ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಹನುಮಸಾಗರದ ರಜಾಕ್ ರವರು ಹಾಗೂ ಕೊಪ್ಪಳದ ಮೋನೇಶ್ ರವರು ಅವರಿಗೆ ಸಹಕಾರವನ್ನು ನೀಡಿ ಮುಂದಿನ ಬರುತ್ತಾ ಈ ಭಾಗವಹಿಸ್ತಕ್ಕಂಥ ಮಂಜುನಾಥ್ ಹಾಗೂ ಭೀಮೇಶ್ ಆ ಕೊಪ್ಪಳ ಒಂದು ಜಿಲ್ಲೆಗೆ ಕೀರ್ತಿ ತರ್ತಕ್ಕಂಥ ಕೆಲಸ ಆಗ್ಲಿ.
ಬಡತನದಲ್ಲಿ ಪ್ರತಿಭೆಗಳು
ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ವಿಠ್ಠಲ ಜಾಬಗೌಡ, ರಾಜ್ಯದ ಜನರು ಹೆಮ್ಮೆ ಪಡುವ ಕೆಲಸವನ್ನು ಜಂಪ್ ರೋಪ್ ಕ್ರೀಡಾಪಟುಗಳು ಮಾಡಿದ್ದಾರೆ. ಇವರಿಗೆ ಸಿಆರ್ ಸಿಎಸ್ಆರ್ ಫಂಡ್ನಿಂದ ಜಪಾನ್ ದೇಶಕ್ಕೆ ಸ್ಪರ್ಧೆಯಲ್ಲಿ ಭಾಗವಹಿಸಲು ಹಣದ ನೆರವು ಜಿಲ್ಲಾಡಳಿತ ನೀಡಲಿದೆ ಎಂದರು.
ಕನಸಿತ್ತು. ಜಪಾನಲ್ಲಿ ಒಂದು ಜಂಪ್ ರೋಪ್ ಇವೆಂಟ್ ನಲ್ಲಿ ಅವರು ಭಾಗವಹಿಸ್ತಾ ಇದ್ರು. ಆ ಒಂದು ಕನಸಿಗೆ ಇವತ್ತು ಡಿ ಸಿ ಸರ್ ಹಾಗೂ ಎಂ ಎಸ್ ಪಿ ಎಲ್ ಅವರು ಏನ್ ಧನ ಸಹಾಯ ಮಾಡ್ತಾ ಇದಾರೆ ಅವರಾಯ್ತು, ಎಲ್ಲ ಒಂದು ಕ್ರೀಡಾ ಒಂದು ಆಸಕ್ತರು ಒಂದು ಆಶಯದಂತೆ ಅವ್ರೀಗ ಹೋಗ್ತಾ ಇದ್ದಾರೆ. ಜಯಶಾಲಿಯಾಗಿ ಬರ್ಲಿ.